ಯಾ ಭಗವಾನ್.
ಸಣ್ಣದಿದ್ದ ತೆಗೆದು ಚಂದ ಕಾಣ್ತೈತಿ, ಆಮೇಲೆ ಬಿಟ್ಟು ಹೋಗ್ಬಿಡುದು.
ಇವು ಬೇರೆ ಬೇರೆನಾ?
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ನಾನು ಇನ್ನು ಅರ್ಧ ತಾಸು ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡಬೇಕು. ಇವತ್ತಿನ ನಾಷ್ಟದ ಕೆಲಸ ಇನ್ನೂ ಜಾಸ್ತಿ ಇಲ್ಲ ರೀ. ಫಸ್ಟಿಗಿದ್ರೆ ಆಳ್ವಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ರೈತಂತ. ಈಗಿದ್ರೆ ಆಳ್ವಿ ಮಾಡ್ಬೇಕಂತ ಫಸ್ಟಿಗೆ ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಮತ್ತು ಆಳ್ವಿನೂ ನೆನೆಸಿಟ್ಟಿದ್ದಿಲ್ಲ, ಹಾಗಾಗಿ ಅದನ್ನ ತೊಳೆದ್ಬಿಟ್ಟು ಕುದ್ಸಕ್ಕೆ ಹಾಕಿದ್ರೈತಂತ ತೊಳ್ಯಾಕಂತೀನಿ ನೋಡಿರಿ. ಹಂಗೆ ಹಾಕೋಕ್ಕಿಂತ ಸ್ವಲ್ಪ ಧೂಳದು ಇರುತ್ತಲ್ಲ, ಹಾಗಾಗಿ ತೊಳೆದು ಚಾಣಿಲೆ ಸೋಸ್ಬಿಟ್ಟು ಹಾಕ್ಬೇಕ್ರಿ. ಅದು ಹಂಗೆ ಹಾಕಕ್ಕೆ ಬರಲ್ಲ, ಯಾಕಂದ್ರೆ ಅವು ಸಣ್ಣ ಕಾಳು ಇರ್ತಾವಲ್ಲ, ಕೆಳಗಡೆ ಬಿದ್ದುಬಿಡ್ತಾವೆ. ಚಾಣಿಲೆ ಸೋಸ್ಬಿಟ್ರಾಯ್ತು, ಎಲ್ಲ ಡಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ನೀರು ಹಾಕಿ ಒಂದು 4-5 ನಿಮಿಷ ಕುದಿಸ್ಬಿಟ್ಟು ಬೆಲ್ಲ ಮತ್ತು ತುಪ್ಪ ಹಾಕ್ಕೊಂಡು ಕುಡಿದ್ರೆ ಬೆಸ್ಟ್ ನೋಡಿರಿ. ಆಲ್ರೆಡಿ ಭಾಳ ಸಲ <laughs> ಹೇಳಿದ್ದೀನಿ, ಏನಕ್ಕ ಪದೇ ಪದೇ ಹೇಳ್ತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಮಾಡಾಕತ್ತಿದ್ದೆಲ್ಲ, ಹಾಗಾಗಿ ಫಸ್ಟಿಗೆ ಅದನ್ನ ಕುದ್ಸಾಕಿಟ್ರಾಯ್ತು. ಅಷ್ಟೋ ತನಕ ನಾನು ಈ ಕಡೆ ನಾಷ್ಟಕ್ಕೆ ಏನೈತಲ್ಲ ರೆಡಿ ಮಾಡ್ಕೊಂಡ್ರಾಯ್ತು. ಇವತ್ತು ನಾಷ್ಟಕ್ಕಿದ್ರೆ ಚಪಾತಿ ಒಗ್ಗರಣೆ ಮಾಡೋಣ ಅಂತೇಳಿ. ನಿನ್ನೆ ಸ್ವಲ್ಪ ಜಾಸ್ತಿನೇ ಚಪಾತಿ ಆಗಿದ್ದು, ಅದಕ್ಕಾಗಿ ಒಂದು 4 ಚಪಾತಿನ ಒಗ್ಗರಣೆ ಹಾಕ್ಬಿಟ್ರಾಯ್ತು. ಆವಿ ಕುಡಿದ್ಮೇಲೆ ಜಾಸ್ತಿ ನಾಷ್ಟನೂ ಮಾಡೋಕೆ ವಲ್ಲ ಅನ್ಸುತ್ತೆ ರೀ. ಅಂದ್ರೆ ತನೂ ಆವಿ ಕುಡಿದ್ಬಿಟ್ಟು ಹಂಗೆ ಹೋಗ್ತಾಳೆ, ನಾಷ್ಟ ಮಾಡೋಕೆ ಹೋಗಂಗಿಲ್ಲ. ಅದಕ್ಕಾಗಿ ಒಂದು 4 ಚಪಾತಿನ ಕಟ್ ಮಾಡಿ ಒಗ್ಗರಣೆ ಹಾಕ್ಬಿಟ್ರಾಯ್ತು. ನಮಗೂ ಅಷ್ಟೇ ರೀ, ಆಳ್ವಿ ಕುಡಿದ್ಮೇಲೆ ಜಾಸ್ತಿ ನಾಷ್ಟ ತಿನ್ನೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಚಪಾತಿನ ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ ಈಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ತೊಗೊಳಕಂತೀನಿ ನೋಡಿರಿ. ಚಪಾತಿ ಒಗ್ಗರಣೆಗೆ ಏನೈತಲ್ಲ ಸ್ವಲ್ಪ ಜಾಸ್ತಿ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಬಿಟ್ರೆ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಹಾಗಾಗಿ ಒಂದು 4 ಉಳ್ಳಾಗಡ್ಡಿನ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಮಸ್ತ್ ಆಗುತ್ತೆ, ಸಿಂಪಲಾಗಿ ಮಾಡಿಬಿಟ್ರೆ ರೀ. ಅಂದ್ರೆ ನಾವು ಕಟಿ ಆದಾಗ ಒಗ್ಗರಣೆ ಹಾಕ್ತಿಲ್ಲ, ನೀರು ಹಾಕಿ ಕುದಿಸ್ತೀವಿ. ಆದ್ರೆ ಇದನ್ನ ಸ್ವಲ್ಪ ಚೇಂಜ್ ಇರುತ್ತೆ ರೀ. ಅಂದ್ರೆ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡ್ರಾಯ್ತು, ಸಖತ್ತಾಗಿರುತ್ತೆ ರೀ. ಒಂದು ಸಲ ಮಾಡಿದ್ದೆ ನಾನು ಕೆಂಪು ಚಟ್ನಿ ಹಾಕಿಬಿಟ್ಟು, ಅದನ್ನು ಮಸ್ತ್ ಆಗುತ್ತೆ ರೀ. ಕೆಂಪು ಚಟ್ನಿ ಇದ್ರೆ ಹಾಕಿಬಿಟ್ಟು ಮಾಡ್ಬೋದಿತ್ತು. ಇವತ್ತು ಕೆಂಪು ಚಟ್ನಿ ಇದ್ದಿದ್ದಿಲ್ಲ, ಹಾಗಾಗಿ ಸಿಂಪಲ್ಲಾಗೆ ಮಾಡಾಕತ್ತಿದ್ದು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಈಗಿದ್ರೆ ಚಪಾತಿನ ರೌಂಡ್ ಮಾಡಿಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಅಂದರೆ ನೂಡಲ್ಸ್ ಥರನೂ ಇರುತ್ತೆ ನೋಡಾಕ, ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ ರೀ.
ಈಗ ನಾನು ಒಂದು 4 ಚಪಾತಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಆಳ್ವಿನೂ ರೆಡಿ ಆಗಿತ್ತು, ಹಾಗಾಗಿ ಅದನ್ನು ಎಲ್ಲರಿಗೆ ಕುಡ್ಯಾಕ ಹಾಕಿ ಕೊಟ್ರಾಯ್ತಂತ ಹಾಕಿ ಕುಡ್ಯಾಕ ಅಂತೀನಿ ನೋಡಿರಿ. ಬೆಲ್ಲ ಮತ್ತು ತುಪ್ಪ ಹಾಕಿ ಇಟ್ಟಿದ್ದೆ. ಕುದ್ದಾದ್ಮೇಲೆ ಸ್ವಲ್ಪ ತಣ್ಣಗಾಗಲಿ, ಕಪ್ ಒಳಗೆ ಹಾಕಿದ ತಕ್ಷಣ ಅದು ಜಲ್ದಿ ತಣ್ಣಗಾಗಂಗಿಲ್ಲ ರೀ. ಹಾಗಾಗಿ ಬೊಗೋಣಿ ಒಳಗನೆ ಇಟ್ಬಿಟ್ರೆ ಜಲ್ದಿ ತಣ್ಣಗಾಗುತ್ತಂತ ಸ್ವಲ್ಪ ಸೈಡಿಗೆ ಎತ್ತಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ನಮ್ಮ ಮನೆಯವ್ರಿಗೆ ಮತ್ತು ತನಗೂ ಹಾಕಿ ಕೊಟ್ಟು ನಾನು ಕುಡಿಬೇಕ್ರಿ. ಫಸ್ಟಿಗಿದ್ರೆ ಚಪಾತಿ ಒಗ್ಗರಣೆ ಹಾಕಿದ್ರೈತಂತ. ಈಗ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ಬಿ, ಉದ್ದಿನಬ್ಯಾಳೆ ಮತ್ತು ಕಟ್ ಮಾಡಿದ್ದ ಮೆಣಸಿನ್ಕಾಯಿ ರೀ ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಮತ್ತು ಸ್ವಲ್ಪ ಶೇಂಗಾನ ಹುರಿದು ಎತ್ತಿಟ್ಟಿದ್ದೀನಿ. ಅಂದ್ರೆ ಮ್ಯಾಲೆ ಹಾಕಿಬಿಟ್ರೆ ಕ್ರಿಸ್ಪಿಯಾಗಿರ್ತಾವಲ್ರಿ ತಿನ್ನಾಕ, ಹಾಗಾಗಿ ಒಂದು ಸ್ವಲ್ಪ ಶೇಂಗಾನ ಹುರಿದು ಸೈಡಿಗೆ ಎತ್ತಿಟ್ಟಿದ್ದೀನಿ, ಆಮೇಲೆ ಹಾಕ್ಬೇಕಂತೇಳಿ. ಉಳ್ಳಾಗಡ್ಡಿ ಹುರ್ಕೊಂಡಾದ್ಮೇಲೆ ಅರ್ಶಿನ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿ ಇಟ್ಟಿದ್ದ ಚಪಾತಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಚಿಮ್ಕಿಸ್ಬೇಕ್ರಿ. ಈ ರೀತಿ ಜಾಸ್ತಿ ಎಲ್ಲ ಹಾಕಕ್ಕೆ ಹೋಗಬಾರ್ದು, ಚಪಾತಿ ಸ್ವಲ್ಪ ಮೆತ್ತಗಾಗ್ತಾವೆ. ಹಂಗೆ ಮಾಡಿಬಿಟ್ರೆ ಸ್ವಲ್ಪ ಬಿರುಸು ಅನ್ನಿಸ್ತೈತಿ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಟ್ಟು ಬೇಕಂದ್ರೆ ನೀವು ಶೇಂಗಾದ ಪುಡಿ ಮತ್ತಿಲ್ಲ ಕಾಯಿ ತುರಿನೂ ಹಾಕ್ಬೋದು, ಅದನ್ನೂ ಟೇಸ್ಟ್ ಆಗುತ್ತೆ ರೀ. ನನ್ನ ಕಡೆ ಕಾಯಿ ತುರಿ ಇದ್ದಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಶೇಂಗಾದ ಪುಡಿ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ, ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಮತ್ತು ಹುರಿದಿಟ್ಟು ಶೇಂಗಾ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಚಪಾತಿ ಒಗ್ಗರಣೆ ರೆಡಿ ಆಗುತ್ತೆ ನೋಡಿರಿ. ರಾತ್ರಿ ಚಪಾತಿ ಹೋದಾಗ ಬೆಳಗ್ಗೆ ತಿನ್ನೋಕೆ ಒಲ್ಲ ಅನ್ಸುತ್ತೆ ರೀ. ಆದರೆ ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ಚಪಾತಿ ತಿಂತಾರು, ಭಾಳ ಮಸ್ತ್ ಆಗುತ್ತೆ ರೀ. ನೀವು ಖಂಡಿತ ಒಂದ್ಸಲ <laughs> ಟ್ರೈ ಮಾಡಿರಿ, ಸಿಂಪಲ್ ಇರುತ್ತೆ, ಟೇಸ್ಟ್ನು ಮಸ್ತ್ ಇರುತ್ತೆ ನೋಡಿರಿ. ಈಗಿದ್ರೆ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ತನಗೂ ಡಬ್ಬಿಗೆ ಇದನ್ನೇ ಹಾಕಿ ಕೊಟ್ಟೆ ರೀ. ಭಾಳ ಮಸ್ತ್ ಆಗಿತ್ತು, ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು. ಆದರೆ ನಾನು ತಿನ್ನಂಗಿಲ್ಲ ಅಂತ ಸ್ವಲ್ಪ ಮಾಡಿದ್ದು, ಇನ್ನಷ್ಟು ಐತೆ ಅಂತೇಳಿ ಕೇಳಾಕತ್ತಿದ್ರು. ಐತಿ ತಗೋರಿ, ಇಲ್ಲ ನಿನಗೆ ಬೇಕು ಬಿಡು ಬೇಡ ಅಂತ ಬಿಟ್ಟರು. ಅಷ್ಟು ಮಸ್ತ್ ಆಗಿತ್ತು ನೋಡಿರಿ. ಈಗಿದ್ರೆ ನಾನು ನಾಷ್ಟ ಮಾಡಿಬಿಟ್ಟು ಸುಮ್ಮನೆ ಹೊರಗಡೆ ಕುಂತಿದ್ದೆ ರೀ. ಇಲ್ಲಿ ಎದುರಿಗೆ ಮಕ್ಳು ಅದಾರಲ್ಲ, ಅವ್ರು ಬಂದುಬಿಟ್ಟು ಇಲ್ಲಿ ಆಟ ಆಡಕ್ಕೆ ಅಂತಿದ್ರು. ಮಕ್ಳು ಆಟ ಆಡೋದು ನೋಡೋದು ಒಂದು ಖುಷಿ ಅನ್ಸುತ್ತಲ್ರಿ. ಮಕ್ಳು ಅಂದಮೇಲೆ ಸ್ವಲ್ಪ ಸೌಂಡ್ ಮಾಡೋದು ಜಾಸ್ತಿನೇ ರೀ. ಆದ್ರೆ ಅವ್ರ ಮಮ್ಮಿ ಕರಿತಾ ಇರ್ತಾರೆ, ಎಷ್ಟು ಸೌಂಡ್ ಮಾಡ್ತಾ ಇರ್ತೀರಿ ಬರ್ರಿ, ಭಾಳ ಸೌಂಡ್ ಮಾಡಬೇಡ್ರಿ ಬೈತಾರಂತ. ನಾನೇನು ಬೈಯಕ್ಕೆ ಹೋಗಂಗಿಲ್ಲ ರೀ. ಮಕ್ಳು ಆಟ ಆಡೋದು ನೋಡೋಕೆ ಒಂದು ಖುಷಿ ಆಗುತ್ತಲ್ರಿ. ಅವರ ಮನೆ ಎದುರಿನವರು ಅಂದರೆ ಚಿನ್ನಿಯವ್ರ ಮಮ್ಮಿ ಆ ಹುಡುಗಿ ಐತಲ್ರಿ, ಅವ್ರ ಮಮ್ಮಿ ತಿಪ್ರಿಕಾಯಿ ತಂದು ಕೊಟ್ಟಿದ್ರು. ಇವಾಗಂತೂ ಕಾಯಿಪಲ್ಯ ಫ್ರಿಜ್ ಒಳಗೆ ಸಿಕ್ಕಾಪಟ್ಟೆ ಐತ್ರಿ, ಜಾಸ್ತಿ ಮಾಡೋಕ್ಕನ ಆಗಿಲ್ಲ. ಮೊನ್ನೆ ಬುಧವಾರ ಏನೈತಲ್ಲ ಸ್ವಲ್ಪ ಜಾಸ್ತಿನೇ ತರಕಾರಿ ತಂದಿದ್ದು. ಅಂದ್ರೆ ನೋಡ್ತಾ ಇದ್ರೆ ತೊಗೋಬೇಕಂತನೇ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಫ್ರೆಶ್ ತರಕಾರಿ ಇರುತ್ತಲ್ಲ ಎಲ್ಲ ತಂದುಬಿಟ್ಟು ಇಟ್ಟಿದ್ದೀನಿ. ಇನ್ನು ತರಕಾರಿ ಜಾಸ್ತಿ ಐತಿ, ಮತ್ತು ತಂದು ಕೊಟ್ರಲ್ಲ ಒಲ್ಲ ಅನ್ನೋದು ಏನೈತೆ ಅಂತ ತೊಗೊಂಡೆ ರೀ. ಅಂದ್ರೆ ತಂದು ಫ್ರಿಜ್ನಾಗ ಇಟ್ರೆ ಆಯಿತು, ಬೇಕಂದಾಗ ಮಾಡಕ್ಕೆ ಬರುತ್ತೆ. ಅಂದ್ರೆ ಫ್ರೆಶ್ ಆಗಿದ್ದಾಗ ಟೇಸ್ಟ್ ಜಾಸ್ತಿ ಇರುತ್ತೆ ರೀ. ಆದರೆ ಪರವಾಗಿಲ್ಲ ಅಂತ ತಂದು ಫ್ರಿಜ್ನಾಗ ಇಟ್ಟೆ ರೀ. ಟೈಮ್ ಈಗ 12 ಗಂಟೆ ಆಗೈತಿ, ಇನ್ನೂ ಥಂಡಿ ಹೋಗಲ್ಲಾಗೈತಿ ನೋಡಿರಿ. ಮೈಯೆಲ್ಲ ಫುಲ್ ಏನು ಸಣ್ಣ ಸಣ್ಣದದು ಬಬಲ್ಸ್ ಥರ ಆಗ್ಬಿಟ್ಟೈತಿ, ಅಂದ್ರೆ ಅಷ್ಟು ಥಂಡಿ ಅನ್ಸಾಕತ್ತೈತಿ. ಹಂಗಾಗಿ ಚಹಾ ಅಷ್ಟು ಮಾಡ್ಕೊಂಡು ಕುಡಿದ್ರೈತಂತ ಚಹಾ ಕಿಡಾಕಂತೀನಿ ನೋಡಿರಿ. ಚಹಾ ಕುಡ್ದಿದ್ದಿಲ್ಲ, ಬರೀ ನಾಷ್ಟ ಅಷ್ಟು ಮಾಡಿಬಿಟ್ಟು ಹೊರಗಡೆ ಕುಂತಿದ್ದೆ. ಇವಾಗ ಬಂದುಬಿಟ್ಟು ಅಂದ್ರೆ ಬಿಸ್ಲಾಗ ಕುಂತ್ರೆ ಬಿಸಿಲು ಹತ್ತುತ್ತೆ, ಮತ್ತು ಒಳಗೆ ಬಂದ ತಕ್ಷಣ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಅರ್ಬಿ ಎಲ್ಲ ತೊಳೆದು ಈಗಿದ್ರೆ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಟೈಮ್ 1 ಗಂಟೆ ಆಗಿ ಹೋಗಿತ್ತು. ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈಗಿದ್ರೆ ಹಾಗಲಕಾಯಿ ಪಲ್ಯ ರೊಟ್ಟಿ ಮಾಡ್ರೈತಂತೆ. ಹಾಗಲಕಾಯಿ ಇದ್ವು, ಮೊನ್ನೆ ಬುಧವಾರ ತಂದಿದ್ದು. ಹಾಗಾಗಿ ನನಗೇನೈತಲ್ಲ ಹಾಗಲಕಾಯಿ ಪಲ್ಯ ಜಾಸ್ತಿ ಇಷ್ಟ ಆಗುತ್ತೆ. ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಸ್ವಲ್ಪ ತಿಂತಾರೆ, ಆದ್ರೆ ಮಕ್ಳಿಗೆ ಮಾತ್ರ ಇಷ್ಟನೇ ಆಗಂಗಿಲ್ಲ ರೀ. ಮನು ಸ್ವಲ್ಪ ತಿಂತಾನು, ಆದರೆ ತನು ಮಾತ್ರ ಮುಟ್ಟಂಗೆ ಇಲ್ಲ. ಇವತ್ತು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ಇದೊಂದು ಏನಂತಾರು ರೆಸಿಪಿ ಮಾಡಿದ್ರು, ರೆಸಿಪಿ ಅಥವಾ ಒಂದು ಚಾಟ್ ಥರ ಮಾಡಿದರು, ನನಗೂ ಮಾಡ್ಬೇಕನ್ನಿಸ್ತಾ. ಹಂಗಾಗಿ ಆರೆಂಜ್ ಇದ್ವಲ್ಲ ಮನೆಯೊಳಗೆ, ಆರೆಂಜನ್ನು ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದು ಒಳಗಿನ ನಾರೆಲ್ಲ ತೆಗೆದು ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರುತ್ತಂತೆ ತೋರ್ಸಾಕತ್ತಿದ್ರೆ. ಹಾಗಾಗಿ ನಾನು ಎಲ್ಲ ಬಿಡಿಸ್ಬಿಟ್ಟು ಈಗಿದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕಿದ್ದೀನಿ ರೀ. ಇದು ಖಾರ ಭಾಳ ಸ್ಟ್ರಾಂಗ್ ಐತಿ, ಹಾಗಾಗಿ ಸ್ವಲ್ಪ ಖಾರ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ನೋಡಿರಿ. ಹುಳಿ ಹುಳಿಯಾಗಿ ಮತ್ತು ಖಾರ ಉಪ್ಪು ಎಲ್ಲ ಸೇರಿದಾಗ ಮಸ್ತ್ ಇರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಚಲೋ ಇರುತ್ತೆ. ನನಗೂ ಇಷ್ಟ ಆಯಿತು. ಹಾಗಾಗಿ ನಾನು ರೆಡಿ ಮಾಡಿಕೊಂಡು ಸ್ವಲ್ಪ ಎಲ್ಲ ತಿಂದ್ಬಿಟ್ಟು ಇನ್ನಿದ್ರೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹಾಗಲಕಾಯಿ ಪಲ್ಯ ಕೆಲವೊಬ್ಬರಿಗೆ ಹಾಗಲಕಾಯಿ ಅಂದ್ರೇ ಇಷ್ಟ ಆಗಂಗಿಲ್ಲ, ನನಗೆ ಮಾತ್ರ ಹಾಗಲಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆದರೆ ಒಬ್ಬಾಕಿಸ್ಲಿಂದ ಮಾಡ್ಕೋರ್ ಬಿಟ್ಟಕ್ಕ ಹಂಗೆ ಇಡೋದಾಗುತ್ತೆ ರೀ. ಹಾಗಾಗಿ ಇವತ್ತು ಮಾಡಿಬಿಡೋಣಂತ ರೆಡಿ ಮಾಡಾಕಂತೀನಿ ನೋಡಿರಿ. ಇದು ಹಾಗಲಕಾಯಿ ಪಲ್ಯ ಏನೈತಲ್ಲ ಮಾಡಿಬಿಟ್ಟು 2-3 ದಿವಸ ತಿನ್ಬೋದು, ಅದೇನು ಹಾಳಾಗಂಗಿಲ್ಲ ರೀ. ಹುಣಸೆಹಣ್ಣು ಅದೆಲ್ಲ ಹಾಕಿರ್ತೀವಲ್ಲ ಹಾಗಾಗಿ. ಮತ್ತು ನಾನು ಒಂದು 2-3 ರೀತಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಇದು ಸ್ವಲ್ಪ ಕಹಿಯಾಗಿರುತ್ತೆ ಈ ರೀತಿ ಮಾಡಿದಾಗ. ಆದ್ರೆ ತವಿ ಒಳಗೆ ಉಪ್ಪು ಹಾಕಿ ಅದನ್ನ ಪೂರ್ತಿ ಇಡೀ ಹಾಗಲಕಾಯಿನ ಕುದಿಸ್ಬಿಟ್ಟು ಒಗ್ಗರಣೆ ಹಾಕ್ತೀನಲ್ಲ, ಅದು ಒಂಚೂರು ಕಹಿ ಇರೋಂಗಿಲ್ಲ. ಆದರೆ ಕೆಲವೊಬ್ಬರು ಕಹಿ ಆಗಬಾರ್ದು ಅಂತೇಳಿ ಹಾಗಲಕಾಯಿ ಎಲ್ಲ ಸಣ್ಣ ಕಟ್ ಮಾಡಿ ಉಪ್ಪು ಹಾಕಿ ಅದನ್ನ ಒಂದು 2-3 ಸಲ ತೊಳೆದ್ಬಿಟ್ಟು ಮಾಡ್ತಾರೆ. ಆ ರೀತಿ ಮಾಡಿಬಿಟ್ರೆ ಹಾಗಲಕಾಯಿ ತಿನ್ನೋದು ವೇಸ್ಟ್ ಅನ್ಸುತ್ತೆ ರೀ. ಹಾಗಲಕಾಯಿ ಅಂದ್ರೇ ಕಹಿ ಇರೋದನ್ನು ಸ್ವಲ್ಪ ಕಹಿ ಇರುತ್ತೆ, ಜಾಸ್ತಿ ಏನು ಕಹಿ ಇರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಹುಳಿ ಬೆಲ್ಲ ಹಾಕಿದಾಗ ಕಹಿ ಅಂಶನೂ ಕಮ್ಮಿ ಆಗುತ್ತೆ. ಹಾಗಾಗಿ ಜಾಸ್ತಿ ಯಾರೂ ತೊಳೆದು ಮಾಡೋಕೆ ಹೋಗಬಾರ್ದು. ಫಸ್ಟಿಗಿನ ಹಾಗಲಕಾಯಿ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿದ್ಮೇಲೆ ತೊಳ್ಯಾಕೆ ಹೋಗಬಾರ್ದು. ಹಾಗಲಕಾಯಿ ತೊಳೆಯೋದಂದ್ರೆ ತೊಳ್ಯಾಕೆ ಹೋಗಬಾರ್ದು ಅಂತ ಹೇಳಿಲ್ಲ ರೀ, ಕಟ್ ಮಾಡಿದ್ಮೇಲೆ ತೊಳ್ಯಾಕೆ ಹೋಗಬಾರ್ದು. ಈಗಿದ್ರೆ ನಾನು ಹಾಗಲಕಾಯಿ ಸಣ್ಣಗೆ ಕಟ್ ಮಾಡಿಬಿಟ್ಟು ಒಗ್ಗರಣೆ ಏನೈತಲ್ಲ ಎಣ್ಣೆ, ಜೀರಿಗೆ, ಸಾಸ್ವೆ, ಕುಟ್ಟಿದ ಬೆಳ್ಳುಳ್ಳಿ, ಸ್ವಲ್ಪ ಇಂಗು ಮತ್ತು ಕಟ್ ಮಾಡಿದ್ದ ಹಾಗಲಕಾಯಿ ಹಾಕಿ 1-2 ನಿಮಿಷ ಹುರ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಟಿದ್ದೆ ರೀ ಬೆಳಗ್ಗೆನೆ. ಹುಣಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಒಂದು 3ರಿಂದ 4 ನಿಮಿಷ ಚಲೋತ್ನಾಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ಹಾಗಲಕಾಯಿ ಮೆತ್ತಗಾಗೋ ಮಟ್ಟ, ಅಂದರೆ ನೀರಿನ ಅಂಶ ಪೂರ್ತಿ ಕಮ್ಮಿ ಆಗೋ ಮಟ್ಟ ಕುದಿಸ್ಬೇಕ್ರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ.
ಈಗಿದ್ರೆ ನಾನು ಹಾಗಲಕಾಯಿ ಬೆನ್ಸಾಕಿಟ್ಟಿದ್ದೀನಿ ಒಂದು 3-4 ನಿಮಿಷ. ಹಾಗಾಗಿ ಈ ಕಡೆ ಸ್ವಲ್ಪ ಸೌತೆಕಾಯಿ ಮತ್ತು ಮೂಲಂಗಿ ಎಲ್ಲ ಕಟ್ ಮಾಡಿಬಿಟ್ರಾಯ್ತು. ರೊಟ್ಟಿ ಮಾಡಾಕಿದ್ದೀನಿ, ಹಾಗಾಗಿ ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿ ಮೂಲಂಗಿ ಸೌತೆಕಾಯಿ ಇದ್ರೆ ಸಖತ್ತಾಗಿರುತ್ತೆ ರೀ. ಹಾಗಾಗಿ ಈಗಿದ್ರೆ ಮೂಲಂಗಿ ಸೌತೆಕಾಯಿನೂ ಕಟ್ ಮಾಡಿಟ್ಟೆ. ಅಂದ್ರೆ ನೆನಪಾಗಂಗಿಲ್ಲ ರೀ ಊಟ ಮಾಡೋ ಮುಂದಾಗ. ಅಂದ್ರೆ ಅಡುಗೆ ಎಲ್ಲ ಆದಮೇಲೆ ಹಾಗೆ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದಕ್ಕಾಗಿ ಫಸ್ಟಿಗೆ ಕಟ್ ಮಾಡಿಬಿಟ್ರೆ ನೆನಪಾಗುತ್ತಂತ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಬ್ಯಾಳಿ ಇತ್ತು ರೀ ನಿನ್ನಿದು, ಹಾಗಾಗಿ ಅದನ್ನ ಬ್ಯಾಳಿನ ಬಿಸಿ ಮಾಡಿಬಿಟ್ಟು ಮತ್ತು ಸ್ವಲ್ಪ ಮೆಂತೆ ಕಡ್ಡಿ ಇದು ಅಂದ್ರೆ ನಾನು ಬರೀ ಎಲೆ ಎಲೆ ತೆಗೆದ್ಬಿಟ್ಟು ಒಣಗಿಸಾಕಿಟ್ಟಿದ್ದೆ. ಅವು ಎಳೆ ಕಡ್ಡಿ ಇರ್ತಾವಲ್ರಿ, ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ಏನಂತಾರೆ, ಎಲೆಕ್ಕಿಂತ ಕಡ್ಡಿ ಒಳಗೆ ನಾರಿನಾಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೀತಿ ಬ್ಯಾಳಿ ಎಲ್ಲ ಮಾಡಿದಾಗ ಯೂಸ್ ಮಾಡೋಕೆ ಬರುತ್ತಂತೆ ಇಟ್ಟಿದ್ದರೆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅದೇ ಬ್ಯಾಳಿಗೆ ಹಾಕಿ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ರಾಯ್ತು. ಮೆಂತೆ ಬ್ಯಾಳಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟು ಚಲೋ ಇರುತ್ತೆ ರೊಟ್ಟಿಗಾಗಲಿ ಚಪಾತಿಗೆ ಅನ್ನಕ್ಕೂ. ಹಾಗಾಗಿ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ರೊಟ್ಟಿ ಅಷ್ಟು ಮಾಡಿಬಿಟ್ರೆ ಅಡುಗೆ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಫಸ್ಟಿಗೆ ಎಲ್ಲ ಪಲ್ಯಗಳು ರೆಡಿ ಮಾಡಿ ರೊಟ್ಟಿ ಮಾಡಿಬಿಟ್ಟು ಬಿಸಿ ಬಿಸಿ ರೊಟ್ಟಿ ಉಣ್ಣಾಕ ಮಸ್ತಾಗಿರುತ್ತೆ ರೀ. ಮತ್ತು ಏನಕ್ಕ ಹಿಟ್ಟು ಚಾನ್ಸಂಗಿಲ್ಲ ಅಂತೇಳಿ ಕೇಳಕ್ಕೆ ಹೋಗ್ಬೇಡ್ರಿ. ಆಲ್ರೆಡಿ ನಾನು ಬೀಸ್ಕೊಂಡು ಬಂದ ತಕ್ಷಣ ಎಲ್ಲ ಹಿಟ್ಟನ್ನು ಚಾಣಸ್ಬಿಟ್ಟು ಇಟ್ಟಿರ್ತೀನಿ. ಮತ್ತು ಅದನ್ನ ಏನು ನಾವು ಹಚ್ಚಾಕೆ ಯೂಸ್ ಮಾಡ್ತೀವಲ್ಲ ಅದನ್ನ ಮಿಕ್ಸ್ ಮಾಡೋಕೆ ಹೋಗಂಗಿಲ್ಲ ರೀ. ಹಾಗಾಗಿ ಮತ್ತು ಹಸಿ ಕೈ ಆಗಲಿ ಹಸಿ ಚಮಚ ಆಗಲಿ ಯೂಸ್ ಮಾಡೋಕೆ ಹೋಗಬಾರ್ದು. ಅದಕ್ಕೆ ಅದು ಒಂದು ಸಪ್ರೇಟಾಗಿ ಚಮಚ ಅಥವಾ ಪ್ಲೇಟ್ ಇಟ್ಬಿಟ್ರೆ ಆಗುತ್ತೆ, ಹಾಳಾಗಂಗಿಲ್ಲ ರೀ, ತಿಂಗಳಾನ್ಗಟ್ಲೆ ಇಟ್ಕೋಬೋದು. ಈಗಿದ್ರೆ ನಾನು ರೊಟ್ಟಿ ಎಲ್ಲ ಮುಗಿಸ್ಬಿಟ್ಟು ಫೈನಲಿ ಅಡುಗೆನೂ ಕಂಪ್ಲೀಟ್ ಆಯ್ತು ನೋಡಿರಿ. ಫಸ್ಟಿಗಿದ್ರೆ ನಾಯಿಗೆ ಊಟಕ್ಕೆ ಹಾಕಿಬಿಟ್ಟು, ಅಂದ್ರೆ ತೆಳ್ಳಗೆ ಮಾಡ್ಕೊಂತ ಕುಂತ್ರೆ ಒಂದು 4 ರೊಟ್ಟಿ ಹಾಕ್ತಾವ್ರಿ. ದಪ್ಪಗೆ ಒಂದು ರೊಟ್ಟಿ ಮಾಡಿಬಿಟ್ಟು ನಾಯಿಗೆ ಹಾಕಿಬಿಟ್ರೆ ಅದಕ್ಕೂ ಹೊಟ್ಟೆ ತುಂಬುತ್ತೆ ಮತ್ತು ನನಗೂ ಜಾಸ್ತಿ ಕಷ್ಟ ಅನ್ಸಂಗಿಲ್ಲಲ್ಲ. ಅಂದ್ರೆ 4 ರೊಟ್ಟಿ ಹಾಕೋದೇನೈತಿ, ಒಂದು 4 ರೊಟ್ಟಿದು ಒಂದು ರೊಟ್ಟಿ ಮಾಡಿಬಿಟ್ಟು ಅವಕ್ಕೂ ಊಟಕ್ಕೆ ಹಾಕಿಬಿಟ್ರೆ ಅವಕ್ಕೂ ಹೊಟ್ಟೆ ತುಂಬುತ್ತೆ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ನಾಯಿ ಸಾಕಿದವರೆಲ್ಲ ಹಾಗೆ ಮಾಡ್ತಿರು. ಈಗ ಅಡುಗೆ ಎಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಒಂದು ಕೈ ರೊಟ್ಟಿ ಅಂತ ಮಾಡಿಬಿಟ್ಟು ನಾಯಿಗೆ ಹಾಕಿಬಿಟ್ರೆ ಅದೊಂದು ರೊಟ್ಟಿ ತಿಂದ್ರೆ ಅದು ಸಂಜೆಗನ ಊಟ ಮಾಡ್ತಿತ್ತು. ಅಷ್ಟು ದಪ್ಪ ರೊಟ್ಟಿ ಮಾಡಿಬಿಟ್ಟು ಹಾಕ್ತಿದ್ರು. ನಾವು ಸಣ್ಣವರಿದ್ದಾಗ ಅದೇ ಥರ ನೋಡ್ತಿದ್ದೀವಿ ರೀ. ಹಾಗಾಗಿ ನಾನು ಲಾಸ್ಟಿಗೆ ದಪ್ಪನ ರೊಟ್ಟಿ ಮಾಡಿಬಿಟ್ಟನೆ ನಾಯಿಗೆ ಹಾಕೋದು. ಹಾಗಾದ್ರೆ ಇದೊಂದು ಹೊಸದಾಗಿ ಬಂದೈತಿ, ಫಸ್ಟ್ ಇದ್ದಿದ್ದಿಲ್ಲ ರೀ. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಸಣ್ಣ ಮರಿ ಇದ್ದಾಗ ಚಂದ ಅನ್ಸುತ್ತೆ ತಂದುಬಿಟ್ಟು ಸಾಕ್ಬಿಡೋದು. ಆಮೇಲೆ ಸ್ವಲ್ಪ ದೊಡ್ಡದಾಗ್ತಾ ಇದ್ದಂಗೆ ಅದು ಸ್ವಲ್ಪ ತುಂಟಾಟೆಲ್ಲ ಮಾಡ್ತಿರ್ತಾವಲ್ರಿ. ನಮ್ಮ ಮಕ್ಳು ಹೆಂಗೆ ಮಾಡ್ತಾವಲ್ಲ ಅವನು ಅದೇ ಥರ ಪ್ರಾಣಿಗಳನ್ನು ಸ್ವಲ್ಪ ಬೆಳೀತಾ ಇದ್ದಾಗ ಸ್ವಲ್ಪ ತುಂಟಾಟ ಮಾಡೋದು, ಚಪ್ಪಲ್ ತಿನ್ನೋದು ಆಗಲಿ ಅರ್ಬಿ ತಿನ್ನೋದು ಎಲ್ಲ ಮಾಡ್ತಾ ಇರ್ತಾವೆ. ಅವಾಗ ಏನು ಮಾಡೋದು, ಎಲ್ಲರೂ ತಂದು ಬಿಟ್ಟು ಬಿಡೋದು. ಪಾಪ ಅವಕ್ಕೆ ಏನಂತಾರೆ ಅಲ್ಲಿ ಅಡ್ಜಸ್ಟ್ ಆಗಿರ್ತಾವೆ. ಮತ್ತು ಈ ಕಡೆ ಎಲ್ಲ ಬಿಟ್ಟ ತಕ್ಷಣ ಅವಕ್ಕೆ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಈ ಥರ ಮಾಡಿಬಿಟ್ರೆ ಬೇಜಾರೂ ಆಗುತ್ತೆ ರೀ.
ಹಾಗಾದ್ರೆ ಇಲ್ಲಿ ಬಂದ್ಬಿಟ್ಟು ಈ ನಾಯಿಗಳ ಸಂಗಟ ಹೊಂದ್ಕೊಂಡೈತಿ, ಅದೇ ಒಂದು ಖುಷಿ. ಅಂದ್ರೆ ಕೆಲವೊಂದು ನಾಯಿಗಳು ಬಂದಾಗ ಇವನ್ ಮೂರು ಎಂದವಲ್ಲ ಅವನ್ನ ಓಡಿಸ್ಬಿಡ್ತಾವೆ, ಆದರೆ ಇದನ್ನ ಮಾತ್ರ ಹೊಂದ್ಕೊಂಡದಾವು. ಹಂಗಾಗಿ ಎಲ್ಲಕ್ಕೂ ಊಟಕ್ಕೆ ಹಾಕಿಬಿಟ್ಟು ನಾನು ಈಗ ಊಟ ಮಾಡಾಕಂತೀನಿ ನೋಡ್ರಿ. ಇನ್ನು ಮಸ್ತಾಗಿ ಹಾಗಲಕಾಯಿ ಪಲ್ಯ, ಬ್ಯಾಳಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡೋದು. ತನೂ ಬಂದಿದ್ಲು, ಊಟ ಮಾಡಮ್ಮ ಅಂತ ಅಂದ್ಕೂಡಲೇ ನಂಗೆ ಹಸಿವಿಲ್ಲ ಮಮ್ಮಿ ಅಂತ ಅಂದ್ಲು. ಅಂದ್ರೆ ಬೆಳಿಗ್ಗೆ ಕಟ್ಟಿದ ಡಬ್ಬಿನ ಇನ್ನೂ ತಿಂದಿಲ್ಲ ರೀ, ಹಾಗೆ ವಾಪಸ್ ತೊಗೊಂಬಂದಳು. ನಾವು ಇಲ್ಲಿ ಕಷ್ಟಪಟ್ಟು ಮಕ್ಕಳು ಊಟ ಮಾಡಲಿ ಅಂತ ನಾವು ಡಬ್ಬಿ ಕಟ್ಟಿರ್ತೀವಿ, ಬಟ್ ಉಣ್ಣಾಕನೇ ಮನ್ಸಾಗಂಗಿಲ್ಲ ಅವ್ರಿಗೆ. ಅಂದ್ರೆ ಹೋಗಿ ಬರಟಿಗೆನೆ ಫುಲ್ ಸುಸ್ತಾಗ್ಬಿಟ್ಟಿರ್ತೈತಿ. ಹಾಗಾಗಿ ಆಮೇಲೆ ಉಣ್ತೀನಿ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ಕೊಂತ ಕುಂತು ಬಿಡ್ತಾಳೆ. ಆಯ್ತು ಬಿಡವ ಅಂತ ನಾನು ಈಗ 3 ಗಂಟೆ ಆಗಿತ್ತು, ಇವಾಗ ಊಟ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ನಾನು 1 ಗಂಟೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ದು, ರೊಟ್ಟಿ ಎಲ್ಲ ಮುಗಿಸ್ಬಿಡಟ್ಟಿಗೆ 3 ಗಂಟೆ ಆಗಿತ್ತು. ಹಾಗಾಗಿ ಈಗ ಊಟ ಮಾಡಿಬಿಟ್ರಾಯ್ತು, ರಾತ್ರಿ ಏನು ಊಟ ಮಾಡೋ ಅವಶ್ಯಕತೆನೇ ಬೀಳಂಗಿಲ್ಲ. ಅಂದ್ರೆ ಈ ಕಡೆ ಮಧ್ಯಾಹ್ನನೂ ಅಲ್ಲ, ಈ ಕಡೆ ಸಂಜೆಗೂ ಅಲ್ಲ, ಆ ಥರ ಊಟ ಆಗ್ಬಿಡುತ್ತೆ. 3 ಗಂಟೆ 4 ಗಂಟೆಗೆಲ್ಲ ಊಟ ಮಾಡಿಬಿಟ್ರೆ. ಹಾಗಾಗಿ ಊಟ ಎಲ್ಲ ಮುಗಿಸ್ಬಿಟ್ಟು ಈಗ ಟೈಮ 6:30 7 ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ನಾನು ಮತ್ತು ನಮ್ಮ ಮನೆಯವರು ಸ್ವಲ್ಪ ಎಣ್ಣೆ ತರೋಣಂತ ಅಂಗಡಿಗೆ ಬಂದಿದ್ವಿ. ಅಂದ್ರೆ ನಾವು ಶೇಂಗಾದ ಎಣ್ಣೆ ಏನೈತಿಲ್ಲ, ವಾರದಂತ ಅಂಗಡಿ ಐತ್ರಿ. ಅಂದ್ರೆ ಭಾಳ ಹಳೆ ಅಂಗಡಿ, ಅಂದ್ರೆ 40-50 ವರ್ಷ ಹಿಂದಿನ ಅಂಗಡಿ ಐತಿದು. ಅಂದ್ರೆ ಇದು ಗಾಣದ ಎಣ್ಣೆ ಅಲ್ಲ ರೀ, ಮಷೀನ್ ಎಣ್ಣೆ. ಶೇಂಗಾನ ಮಷಿನ್ಗೆ ಹಾಕಿಬಿಟ್ಟು ಎಣ್ಣೆ ತೆಗಿತಾರೆ, ಚಲೋ ಇರುತ್ತೆ. ಪಾಕೆಟ್ ಎಣ್ಣೆ ತಿನ್ನೋಕ್ಕಿಂತ ಇದನ್ನ ತಿನ್ನೋದು ಬೆಸ್ಟ್. ಅಂದ್ರೆ ಇದು 200 ರೂಪಾಯಿ ಕೆಜಿ ರೀ. ಆದರೆ ಪ್ಯಾಕೆಟ್ ನಾವು ಏನಂತಾರೆ ಜಮಿನಿ ತರ್ತೀವಲ್ಲ, ಅದು 160 ರೂಪಾಯಿ. ಅದಕ್ಕೆ ಇದಕ್ಕೆ ಏನು ಒಂದು 40 ರೂಪಾಯಿ ಅಷ್ಟೇ ಫರಾಕ್ ಇರುತ್ತೆ. ಅದು 100 ಗ್ರಾಮ್ ಕಮ್ಮಿ ಬರುತ್ತೆ, ಇದು 100 ಗ್ರಾಮ್ ಹೆಚ್ಚು ಬರುತ್ತೆ ಅಷ್ಟೇ ರೀ, ಕೆ ಜಿಗಟ್ಟಲೆ ತೊಗೊಂಡಿದ್ದು. ಹಾಗಾಗಿ ಇದನ್ನ ಬಳಸೋದು ಬೆಸ್ಟ್ ನೋಡಿರಿ. ಅಂದ್ರೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡಬಾರ್ದು ಅಂತಾರೆ, ಆದರೂ ಏನು ಮಾಡೋದ್ರಿ, ನಾವೆಲ್ಲ ರಿಫೈನ್ಡ್ ಆಯಿಲನ್ನೇ ಯೂಸ್ ಮಾಡೋದು. ಜೆಮಿನಿ ಎಣ್ಣೆ ಯೂಸ್ ಮಾಡ್ತೀವಿ, ಆದ್ರೆ ಯೂಸ್ ಮಾಡಬಾರ್ದಂತ ಕೆಲವೊಬ್ರು ಹೇಳ್ತಾರೆ. ಅಂದ್ರೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡಿಬಿಟ್ರೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಅದು ಬರುತ್ತೆ ಅಂತ ಹೇಳ್ತಾರೆ. ಆದರೆ ಗಾಣದ ಎಣ್ಣೆ ಯೂಸ್ ಮಾಡ್ಬೇಕಂತರು. ಗಾಣದ ಎಣ್ಣೆ 350 ರೂಪಾಯಿ ಕೆಜಿ ಐತ್ರಿ. ನಾನು ಗಾಣ ಇದ್ದಲ್ಲಿ ಹೋಗಿ ಕೇಳಿ ಬಂದಿದ್ದೀನಿ. ನಮ್ಮ ಮನೆಯವರು ಅಷ್ಟು ಕಾಸ್ಟ್ಲಿ ಏನು ತಗೋತೆ ಅಂತೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತರು. ಅಂದರೆ ಅವ್ರು ಒಬ್ಬರೇ ದುಡಿಯೋರು, ಹಾಗಾಗಿ ಸ್ವಲ್ಪ ನೋಡಿಬಿಟ್ಟು ಖರ್ಚು ಮಾಡಬೇಕಾಗುತ್ತೆ. ಅದಕ್ಕೂ ಕೆಟ್ಟದಾಗಿ ದಯವಿಟ್ಟು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಅಂದರೆ ನಮ್ಮ ಪರಿಸ್ಥಿತಿ ಏನೈತಲ್ಲ ಅದನ್ನೇ ಹೇಳಿದ್ದಷ್ಟೇ ರೀ. ಈಗಿದ್ರೆ ನಾನು ಮಷಿನ್ ಅಂದರೆ 200 ರೂಪಾಯಿ ಕೆಜಿ ರೀ. ಶೇಂಗಾದ ಎಣ್ಣೆ ಚಲೋ ಇರುತ್ತಂತ ನಾನು ಅದನ್ನೇ ಜಾಸ್ತಿ ತರೋದು. ಅಂದರೆ ತರೋಕ್ಕಾಗ್ಲಿಕ್ಕಂದ್ರೆ ಇದ್ದೇ ಅಂಗಡಿ ಒಳಗೆ ಸಿಗುತ್ತಲ್ರಿ ಜಮ್ನಿ ಎಣ್ಣೆನೇ ಯೂಸ್ ಮಾಡೋದು. ಅದನ್ನೂ ಬಳಸ್ತೀವಿ, ಇದನ್ನೂ ಬಳಸ್ತೀವಿ. ಇಲ್ಲಿ ನೋಡಿರಿ, ಒಬ್ರು ಹ್ಯಾಂಗೆ ಕುಡಿದು ಮನ್ಕೊಂಡಾರ ಪಾಪ, ಅವ್ರ ಫ್ಯಾಮ್ಲಿ ಎಷ್ಟು ಕಷ್ಟಪಡ್ತಾರೋ. ಅಂದರೆ ಬೇಜಾರಾಗುತ್ತೆ ಮನೆ ಗಂಡು ಮಕ್ಕಳು ಮನೆಗೆ ಬರ್ಲಿಕ್ಕಂದ್ರೆ. ಬಟ್ ಏನು ಮಾಡೋದು, ಕೆಲವೊಬ್ರು ಹಂಗಿರ್ತಾರೋ. ಹಾಗಾದ್ರೆ ಇಲ್ಲಿ ಕಾಲೇಜ್ ರೋಡಿಗೆ ನಿನ್ನೆ ರಾತ್ರಿ 1 ಗಂಟೆಗೆ ಹೋಟೆಲ್ ಮತ್ತು ಬೇಕ್ರಿ ಇತ್ತು ಕೆಳಗಡೆ, ಮ್ಯಾಲೆ ಹೋಟೆಲ್ ಇತ್ತು. ರಾತ್ರಿ ಇದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟು ಯಾವ ರೀತಿ ಸುಟ್ಟೈತೆ ನೋಡ್ರಿ. ನೋಡಿಬಿಟ್ಟು ಭಾಳ ಬೇಜಾರಾಯಿತು. ಅಂದ್ರೆ ಬಿಜಾಪುರ ಒಳಗೆ ಇದು ಎರಡನೇ ಸಲ ಹಿಂಗೆ ಆಕತ್ತಿದ್ದು. ಹೋದ ತಿಂಗಳ ಲಿಂಗದ ಗುಡಿ ರೋಡಿಗೆ ಈ ಥರ ಆಗಿದ್ದು, ಈಗ ಮತ್ತು ನಿನ್ನೆ ರಾತ್ರಿ ಹಿಂಗಾಗೈತೆ ನೋಡ್ರಿ. ನಿನ್ನೆ ನನ್ನ ಮಗಳು ಅಂದ್ರೆ ಬೆಳಗ್ಗೆ ಬಂದು ಹೇಳಾಕತ್ತಿದ್ಲು ತನು, ಇವತ್ತು ಆ ಕಡೆ ಹೋಗಿದ್ದೆ ಅಲ್ರಿ, ಅದನ್ನೇ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು. ಬೇಜಾರನೂ ಆಯಿತು, ಏನು ಮಾಡೋಕ್ಕಾಗಂಗಿಲ್ಲ ರೀ, ಆದಷ್ಟು ಹುಷಾರಾಗಿರಬೇಕು. ಹೋದ್ಸಲ ಆಗಿದ್ದು ಏನಂತಾರೆ, ಲಿಂಗದ ಗುಡಿ ರೋಡಿಗೆ ಗ್ಯಾಸ್ ಬ್ಲಾಸ್ಟ್ ಆಗಿಬಿಟ್ಟು ಆಗಿತ್ತು. ಇದು ಶಾರ್ಟ್ ಸರ್ಕ್ಯೂಟಿಂದ ಆಗೈತೆ ಅಂತ ಹೇಳಿ ನಾನು ನ್ಯೂಸ್ ಒಳಗೆ ನೋಡಿದ್ದು. ಈಗಿದ್ರೆ ಫೈನಲಿ ಮನೆಗೆ ಬಂದೀವಿ ನೋಡ್ರಿ. ನನ್ನ ಮಗಳು ನಾವು ಯಾರು ಇರ್ಲಿಕ್ಕಂದ್ರೆ ಸಾಕು, ಫುಲ್ ಡೀಪ್ ಫ್ರೈ ಮಾಡ್ಕೊಂಡು ತಿನ್ನೋದು ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅಂದ್ರೆ ಮನಸ್ಸು ಬರ್ಲಿಕ್ಕಂದ್ರೆ ಏನಾದರೂ ಮಾಡೋದು ತಿನ್ನೋದು. ರೆಡಿ ಮಾಡಿಕೊಂಡು ತಿಂದು ಮನ್ಕೊಂಡಿದ್ಲು. ಮತ್ತು ಫೋನು ಮಾಡಿದ್ಲು, ಅಂದ್ರೆ ಸ್ವಲ್ಪ ಸೋಯಾ ಸಾಸ ಮತ್ತು ವೆನೆಗರ್ ತೊಗೊಂಬರ್ರಿ ಮಮ್ಮಿ, ಮಂಚ ಸೂಪ್ ಮಾಡಾಕಿದ್ನಂತ ಹೇಳಾಕತ್ತಿದ್ಲು. ಮತ್ತು ತಂದಿದ್ದೀನಿ ರೀ, ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ. ಈಗಿದ್ರೆ ತಂದಿದ್ದೆಲ್ಲ ಸಾಮಾನು ಎತ್ತಿಡಾಕಂತೀನಿ ನೋಡ್ರಿ. ಅಂದ್ರೆ ಸಣ್ಣ ಸಣ್ಣ ಸಾಮಾನುಗಳು ಕೆಲವೊಂದು ಸಲ ಹೋದಾಗ ನೆನಪೇ ಆಗಂಗಿಲ್ಲ ರೀ. ಹಾಗಾಗಿ ಒಂದೊಂದು ಸಲ ನೆನಪಾದಾಗ ತೊಗೊಂಡು ಬಂದಿರ್ತೀನಿ. ಮೆಹಂದಿ ಬೇಕಾಗಿತ್ತು, ಮತ್ತು ಕೊಬ್ಬರಿ ಎಣ್ಣೆ, ಮತ್ತು ನಮ್ಮ ಮನೆಯವ್ರಿಗೆ ಅದೇ ಅಂತಾರೆ ಟೋಪಿ ತಂಡ್ಯಾಗ ಹಾಕೋತಾರಲ್ಲ, ಆ ಟೋಪಿ ಎಲ್ಲ ಬೇಕಾಗಿತ್ತು. ಹಾಗಾಗಿ ಈಗ ತಂದು ಎತ್ತಿಡಾಕಂತೀನಿ ನೋಡ್ರಿ. ನನ್ನ ಮಗಳಿಗಂತೂ ಏನಾದರೂ ಒಂದು ಹೊಸದಾಗಿ ತಂದುಬಿಟ್ರೆ ಆಯಿತು, ಫಸ್ಟಿಗೆ ಆಕಿನೇ ಹಾಕೊಂಡ್ಬಿಟ್ಟು ಟ್ರೈ ಮಾಡೋದು. ಅದನ್ನ ಕ್ಯಾಪ್ ತಂದಿದ್ದೆಲ್ಲ ನಿನಗೊಂದು ಪಪ್ಪಾಗೊಂದು ಆಗ್ತಾವ, ನೀವೊಂದು ತಗೋ ಪಪ್ಪಾಗೊಂದು ಕೊಡು ಅಂತ ಹೇಳಾಕತ್ತಿದ್ದೆ ರೀ. ಆಯಿತು, ನಂಗೆ ನೋಡಿಬಿಟ್ಟು ಯಾವ ಚಲೋ ಅನ್ಸುತ್ತಲ್ಲ ಅದನ್ನ ತೊಗೋತೀನಿ ಅಂತ ಹೇಳಾಕತ್ತಿದ್ಲು. ಅಂದ್ರೆ ಮನ್ಯಾಗ ಹಾಕೋದಕ್ಕೆ ಚಲೋ ಅನ್ಸೋದೇನೋ ಕೆಟ್ಟ ಅನ್ಸೋದೇನೋ, ಒಟ್ಟು ನಮಗೇನು ಬೆಚ್ಚಗಾಗಿದ್ರೆ ಸಾಕು ಅಂತ ಅನ್ನಕತ್ತಿದ್ದೆ. ಅಡ್ಗೆ ಏನೋ ಮಾಡೋದು ಇದ್ದಿದ್ದಿಲ್ಲ ರೀ. ನಮ್ಮ ಮನೆಯವ್ರಿಗೆ ಕೇಳಿದೆ ಏನು ಅಡ್ಗೆ ಮಾಡಲಿ ಅಂತ ಕೇಳಿದ್ರೆ ಯಾರೂ ಹೇಳಾಕತ್ತಿಲ್ಲ. ಅಂದ್ರೆ ಹೊಟ್ಟೆ ಫುಲ್ ಆಗೈತಿ, ತನ್ನೊಂದು ಹೊಟ್ಟೆ ಫುಲ್ ಆಗೈತಿ. ಇನ್ನು ಈಗ ಅದು ಗೋಬಿ ಪಕೋಡ ಮಾಡ್ಕೊಂಡು ತಿಂದಿದ್ಲು. ನಮ್ಮ ಮನೆಯವರು ಲೇಟಾಗಿ ಊಟ ಮಾಡಿದ್ರು. ಅಂದ್ರೆ ನಾನು 3 ಗಂಟೆಗೆ ಊಟ ಮಾಡಿದ್ದು, ಅವರು 3-4 ಗಂಟೆಗೆ ಊಟ ಮಾಡಿದ್ದು. ಹಾಗಾಗಿ ಹಸಿವು ಇದ್ದಿದ್ದಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಏನಾದರೂ ಮಾಡಿಬಿಡು ಅಂತ ಅಂದರು. ಏನು ಮಾಡಲಿ ಅಂತ ಕೇಳಿದಾಗ ನಿನ್ನೆ ಮಾಡಿದ್ದೆಲ್ಲ ಚುಮ್ಮರಿ ಅದೇ ಥರ ಮಾಡಂತಂದರು. ಹಾಗಾಗಿ ಅದೇ ರೀತಿ ಮಾಡಿದೆ ನೋಡಿರಿ. ನಿನ್ನ ಮಧ್ಯಾಹ್ನ ಮಾಡಿದ ರೊಟ್ಟಿ ಪಲ್ಯ ಎಲ್ಲ ಐತಿ, ಆದ್ರೆ ಉಣ್ಣಾಕ ಮನ್ಸಿದಿತ್ತಿಲ್ಲ, ಜಾಸ್ತಿ ಹಸಿವು ಇದ್ದಿದ್ದಿಲ್ಲ. ಅದಕ್ಕಾಗಿ ಸ್ವಲ್ಪ ಲೈಟಾಗಿ ಚುಮ್ಮರಿ ತಿಂದ್ಬಿಟ್ರೆ ಆಗುತ್ತಂತೆ ಅದನ್ನೇ ರೆಡಿ ಮಾಡಿ ಎಲ್ಲರಿಗೂ ಇಷ್ಟಿಷ್ಟು ಹಾಕಿಕೊಟ್ಟು ನಾನು ಅಷ್ಟು ತಿಂದ್ಬಿಟ್ಟು ಈಗ ಎಣ್ಣೆ ತಂದಿದ್ದೆ ಅಲ್ರಿ, ಅದನ್ನ ಬಿಸಿ ಮಾಡಿಬಿಟ್ಟು ಅದು ನಾನು ರೆಡಿ ಮಾಡಿದ್ದೆಲ್ಲ ಹೋಮ್ ಮೇಡ್ ಹೇರ್ ಆಯಿಲ್, ಅದಕ್ಕೆ ಮಿಕ್ಸ್ ಮಾಡ್ರಾಯ್ತು. ಆಲ್ರೆಡಿ ಅದು ಖಾಲಿಯಾಗಿತ್ತು. ಇದೇ ಎಣ್ಣೆ ಬಿಸಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ರೆ ಆಗೋತ್ರಿ. ಸ್ವಲ್ಪ ಎಣ್ಣೆನ ಎತ್ತಿಟ್ಟೆ. ಅಂದ್ರೆ ನಮ್ಮ ಮನೆಯವ್ರಿಗೆ ಬೆಳಗ್ಗೆ ರಾತ್ರಿ ಎಣ್ಣೆ ಹಚ್ಕೊಲಿಕ್ಕಂದ್ರೆ ಸಮಾಧಾನ ಇರಂಗಿಲ್ಲ ರೀ. ಅಂದ್ರೆ ಕೈಗೆ ಕಾಲಿಗೆ ಮುಖಕ್ಕೆ ಎಲ್ಲ ಕಡೆ ಎಣ್ಣೆನ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಇವಾಗ ತಂಡಿಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ರೆ ಸ್ವಲ್ಪ ಸ್ಕಿನ್ ಸಾಫ್ಟಾಗಿರುತ್ತೆ ರೀ. ಅಂದ್ರೆ ವ್ಯಾಸ್ಲಿನೆಲ್ಲ ಯೂಸ್ ಮಾಡ್ತಾರೆ, ಅಂದ್ರೆ ಅವ್ರು ಮಾತ್ರ ಈ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಹಾಗಾಗಿ ನಮ್ಗೆ ಜಾಸ್ತಿನೇ ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ಹಾಗಾಗಿ ಒಂದು ಬಟ್ಲಷ್ಟು ತೆಗೆದಿಟ್ಬಿಟ್ಟು, ಅಂದರೆ ಇದು ನಾವು ರೆಡಿ ಮಾಡಿದ್ದೇನೈತಲ್ಲ ಅದನ್ನ ಕೈಗೆ ಮುಖಕ್ಕೆ ಹಚ್ಕೊಳಕ್ಕಾಗಂಗಿಲ್ಲ, ವಾಸನೆ ಬರುತ್ತಲ್ಲ, ಸ್ಮೆಲ್ ಇರುತ್ತೆ. ಹಾಗಾಗಿ ಅದನ್ನ ಸ್ವಲ್ಪ ಎತ್ತಿ ಇಟ್ಬಿಟ್ಟು ಈಗಿದ್ರೆ ಅದೇನು ಉಳಿದಿದ್ದು ಕೊಬ್ಬರಿ ಎಣ್ಣೆ ಮಿಕ್ಸ್ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ಚಲೋ ಹೊತ್ನಾಗೆ ಬಿಸಿ ಮಾಡಿಬಿಟ್ಟು ಇದೇನು ಫಸ್ಟ್ ರೆಡಿ ಮಾಡಿದ್ದೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ರಾಯ್ತು. ಅಂದರೆ ಅದು ಏನಂತಾರೆ ಕಳ ಕಳ ಅಂತೀವಿ ನಾವು, ಅಂದ್ರೆ ಅಷ್ಟು ಕಡಕೈ ಕಾಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ ರೀ.
ಆಲ್ರೆಡಿ ನಾನು ಹೋಮ್ ಮೇಡ್ ಹೇರ್ ಆಯಿಲ್ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಅಕಸ್ಮಾತ್ತಾಗಿ ನೋಡಿದ್ದಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ ಒಳಗೆ ಐತಿ, ಚೆಕ್ ಮಾಡಿಬಿಟ್ಟು ನೀವು ಖಂಡಿತ ಈ ಹೇರ್ ಆಯಿಲನ್ನು ರೆಡಿ ಮಾಡಿ ಯೂಸ್ ಮಾಡ್ಕೋರಿ. ಅಂದರೆ ಬೆಸ್ಟ್ ಇರುತ್ತೆ. ಹಾಗಾಗಿ ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗನ ಯೂಸ್ ಮಾಡೋದು, ಮನೆಯೊಳಗೆ ರೆಡಿ ಮಾಡಿ ಯೂಸ್ ಮಾಡೋದು ಬೆಸ್ಟ್ ಅಲ್ರಿ. ಈಗ ಅದನ್ನ ಎಣ್ಣೆ ಚಲೋತ್ನಾಗ ಕಾಸ್ಬಿಟ್ಟು ಈ ರೀತಿ ಚಲೋತ್ನಾಗೆಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ರಾಯ್ತು. ನಮ್ಗೆ ಯಾವಾಗ ಬೇಕಾಗುತ್ತಲ್ಲ ಅವಾಗ ಸೋಸ್ಬಿಟ್ಟು ತಲೆಗೆ ಹಚ್ಕೊಳಕ್ಕೆ ಬರುತ್ತೆ. ಇವಾಗಂತೂ ಥಂಡ್ಯಾಗ ಫುಲ್ ಗಟ್ಟಿ ಆಗ್ಬಿಟ್ಟಿರ್ತೈತಿ. ಹಂಗಾಗಿ ಚಲೋತ್ನಾಗೆ ಮಿಕ್ಸ್ ಮಾಡಾಕತ್ತಿದ್ದು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ರಾಯಿತು. ಮತ್ತು ತಲೆಗೆ ಮೆಹಂದಿ ಹಚ್ಕೋಬೇಕಾಗಿತ್ತು, ಅದನ್ನು ಕಲಸಿಟ್ರಾಯ್ತು ಅಂತೇಳಿ ಈ ಕಡೆ ನಾನು ಟೀ ಪುಡಿ ಹಾಕಿ ಕುದಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಅಂದ್ರೆ ಕರ್ಬೇವು ಸೊಪ್ಪು ಮತ್ತು ಟೀ ಪುಡಿ ಮತ್ತು ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ಕುದಿಸಿ ಆಮೇಲೆ ಇದನ್ನ ಸೋಸ್ಬಿಟ್ಟು ಕಲಸೋದ್ರಿ. ಕರ್ಬೇವು ಸೊಪ್ಪು ಇದ್ದಿದ್ದಿಲ್ಲ ಅಂತ ಬರೀ ಮೆಂತ್ಯ ಮತ್ತು ಟೀ ಪುಡಿ ಹಾಕಿ ಒಂದು 4-5 ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಸೋಸಿ ಇದನ್ನ ಮೆಹಂದಿಗೆ ಹಾಕಿ ಕಲಸೋದ್ರಿ. ಮೆಹಂದಿ ಮತ್ತು ಆಮ್ಲ ಪೌಡ್ರ್ ಹಾಕಿದ್ದು, ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಪುಡಿ ಮತ್ತು ಹೀನಾ ಮೆಹಂದಿ ರೀ. ಅಂದ್ರೆ ನಾವು ಕೈಗೆಲ್ಲ ಏನು ಯೂಸ್ ಮಾಡ್ತೀವಲ್ಲ ಹೀನಾ ಹರ್ಬಲ್ ಮೆಹಂದಿ ಅಂತ ಸಿಗುತ್ತೆ. ಒಂದು 50 ರೂಪಾಯಿ ಕೊಟ್ಟರೆ ಒಂದು 1/4 ಕೆಜಿ ಬರುತ್ತೆ ರೀ. 200 ಗ್ರಾಮಿನ 1/4 ಕೆಜಿ ಇರುತ್ತೆ. ಒಂದು ಪ್ಯಾಕೆಟ್ ತಂದುಬಿಟ್ರೆ 4 ಜನಕ್ಕೆ ಆಗುತ್ತೆ ರೀ. ಅಂದ್ರೆ ಇಬ್ಬರಿಗೆ ಎರಡು ಸಲ ಆಗುತ್ತೆ. ಈಗ ನನಗೆ ಮತ್ತು ತನಗೆ ಆಗುತ್ತೆ ಅಂತ ನಾನು ಕಲಸಿಡಾಕಂತೀನಿ ನೋಡಿರಿ. ಈಗ ರಾತ್ರಿ ಕಲಸಿಟ್ಟು ಬೆಳಗ್ಗೆ ನಮ್ಗೆ ಯಾವಾಗ ಟೈಮ್ ಸಿಗುತ್ತಲ್ಲ ಅವಾಗ ಹಚ್ಕೊಂಡ್ರೆ ಆಗುತ್ತೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.